ಸರ್ಕಾರಿ ಪ್ರೌಢಶಾಲೆ ತಳೆವಾಡ್, ನಿರ್ವಹಣೆ ಶ್ರೀ ಸಂಗೊಂಡ ವೈಬಿ ಸಹ ಶಿಕ್ಷಕರು. ಇವತ್ತು ನಾವು S S L C ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿ ಬರ್ತಕ್ಕಂಥ ಕೆಲವೊಂದಿಷ್ಟು ವ್ಯತ್ಯಾಸಗಳನ್ನು ಗಮನಿಸೋಣ. ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಸ್ಥಾನ ಪಲ್ಲಟ ಕ್ರಿಯೆ ಮತ್ತು ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳ ನಡುವಿನ ವ್ಯತ್ಯಾಸವೇನು ಅಂತಕ್ಕಂಥದ್ದು. ಈ ಸ್ಥಾನಪಲ್ಲಟ ಕ್ರಿಯೆಯೊಳಗೆ ತಾವು ಗಮನಿಸ್ತಾ ಇದ್ದೀರಾ, ಹೆಚ್ಚು ಕ್ರಿಯಾಶೀಲ ಧಾತು ಸಂಯುಕ್ತದಲ್ಲಿನ ಕಡಿಮೆ ಕ್ರಿಯಾಶೀಲ ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ರಾಸಾಯನಿಕ ಕ್ರಿಯೆಗೆ ನಾವೇನಂತ ಇದ್ದೀವಿ? ಸ್ಥಾನಪಲ್ಲಟ ಕ್ರಿಯೆ ಅಂತ ಇದ್ದೀವಿ. ತಾವು ಉದಾಹರಣೆಯನ್ನು ಗಮನಿಸಿ, Z N plus C U S O four ಅಂದರೆ ಜಿಂಕ್ ಪ್ಲಸ್ ಕಾಪರ್ ಸಲ್ಫೇಟ್ ಏನು ಕೊಡ್ತದ ಉತ್ಪನ್ನ ಅಂದರೆ ಜಿಂಕ್ ಸಲ್ಫೇಟ್ ಪ್ಲಸ್ ಕಾಪರ್ ಅಂತ. ಅದೇ ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳು ನೋಡ್ರಿ, ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೀತದ. ಅಯಾನುಗಳ ವಿನಿಮಯ ನಡೆಯುವ ರಾಸಾಯನಿಕ ಕ್ರಿಯೆಗೆ ನಾವೇಂದೀವಿ? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳ್ತೀವಿ. ಉದಾಹರಣೆಗೆ ಎರಡು ಸಂಯುಕ್ತಗಳನ್ನ ಕಾಣ್ತಾ ಇದ್ದೀವಿ, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್. ಉತ್ಪನ್ನ ನೋಡಿ, ಪ್ರತಿವರ್ತಕಗಳಿಂದ ಸಿಗ್ತಕ್ಕಂಥ ಉತ್ಪನ್ನ barium sulphate plus two N A C L ಅಂತೇಳಿ. ಹೀಗೆ ನಾವು ಎರಡು ರೀತಿಯಲ್ಲಿ ಒಂದು ಉದಾಹರಣೆಯ ಮೂಲಕ ಈ ಒಂದು ಸ್ಥಾನಪಲ್ಲಟ ಕ್ರಿಯೆ ಮತ್ತು ದ್ವಿಸ್ಥಾನಪಲ್ಲಟ ಕ್ರಿಯೆಯನ್ನು ಕಾಣ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ನೋಡ್ರಿ, ಉತ್ಕರ್ಷಣ ಮತ್ತು ಅಪಕರ್ಷಣ ಅಂತ. ಉತ್ಕರ್ಷಣ ಮತ್ತು ಅಪಕರ್ಷಣಗಳ ನಡುವಿನ ವ್ಯತ್ಯಾಸ ಅಂತ. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ನನ್ನು ಪಡೆದುಕೊಂಡರೆ ಅಥವಾ ಹೈಡ್ರೋಜನನ್ನು ಕಳೆದುಕೊಂಡರೆ ಅದು ಉತ್ಕರ್ಷಣ ಅಂತ. ಉದಾಹರಣೆಗೆ ನೋಡಿ, C U O ಕಾಪ್ C U O plus H two ಉತ್ಪನ್ನ C U plus H two. ಈ ಕ್ರಿಯೆಯಲ್ಲಿ ಹೈಡ್ರೋಜನ್ನ ಆಕ್ಸಿಜನ್ನನ್ನು ಪಡೆದುಕೊಂಡು ಉತ್ಕರ್ಷಣಗೊಂಡಿದೆ ಅಂತ ಹೇಳ್ತೀವಿ ನಾವು. ಅದೇ ಅಪಕರ್ಷಣ ನೋಡಿ, ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗಿದೆ? ವಸ್ತು ಒಂದು ಆಕ್ಸಿಜನ್ನನ್ನು ಕಳ್ಕೊಂಡದೆ ಅಥವಾ ಹೈಡ್ರೋಜನನ್ನು ಪಡ್ಕೊಂಡ್ರೆ ಅದಕ್ಕೆ ಏನಂತ ನಾವು ಅಪಕರ್ಷಣೆ ಅಂತ ಹೇಳ್ತೀವಿ. ಉದಾಹರಣೆ ನೋಡಿ, C U O plus H two. ಇಲ್ಲಿ C U plus H two ಈ ಕ್ರಿಯೆಯೊಳಗೆ ತಾಮ್ರದ ಆಕ್ಸೈಡ್ ಏನಾಗ್ಯದ? ಆಕ್ಸಿಜನ್ನನ್ನು ಕಳ್ಕೊಂಡದ. ಹಾಗಾಗಿ ಅದು ಏನಾಗತ್ತೆ ಇಲ್ಲಿ? ಅಪಕರ್ಷಣ ಆಗತ್ತೆ.
ಹಾಗೆ ಮುಂದೆ ತಾವು ಗಮನಿಸ್ತಾ ಇದ್ದೀರಾ, ನೆಕ್ಸ್ಟ್ ಒಂದು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಪಾಠದಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲ ವ್ಯತ್ಯಾಸಗಳನ್ನು ಕೇಳ್ತಾರೆ. ಇಲ್ಲಿ ಆಮ್ಲಗಳನ್ನು ನೋಡಿದಾಗ ಹುಳಿ ರುಚಿಯನ್ನು ಹೊಂದಿವೆ, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರ್ತವೆ. ನೀರಿನಲ್ಲಿ ಕರಗಿದಾಗ ಆಮ್ಲಗಳು ಹೈಡ್ರೋಜನ್ ಅಯಾನುಗಳನ್ನು ಬಿಡುಗಡೆ ಮಾಡ್ತವೆ ಆಮ್ಲಗಳಲ್ಲಿ. ಅದೇ ಪ್ರತ್ಯಾಮ್ಲ ನೋಡಿ, ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲಗಳು ಹೈಡ್ರಾಕ್ಸಿಲ್ ಅಯಾನುಗಳನ್ನು ಬಿಡುಗಡೆ ಮಾಡ್ತವೆ. ಅದೇ ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತವೆ. ಇದಕ್ಕೆ ನಾವು ಆನಿಕೆ ಅಂತ ಕೂಡ ಸಂಕ್ಷಿಪ್ತನಾಗ ನೆನಪಿಟ್ಕೋಬಹುದು. ಆನಿಕೆ ಅಂದ್ರೆ ಏನು? ಆ ಫಾರ್ ಆಮ್ಲಗಳು, ನೀ ನೀಲಿ ಲಿಟ್ಮಸ್ ಪೇಪರ್, ಆನಿಕೆ ಕೆ ಅಂದರೆ ಕೆಂಪು ಬಣ್ಣಕ್ಕೆ ಬದಲಾಯಿಸ್ತವೆ. ಅದೇ ಪ್ರತ್ಯಾಮ್ಲಗಳಲ್ಲಿ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸ್ತವೆ. ಇದಕ್ಕೆ ನಾವು ಪ್ರಕೇನಿ ಅಂತ ನೆನಪಿಟ್ಕೋಬಹುದು. ಹೀಗೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇನ್ನು ಲೋಹಗಳು ಅಲೋಹಗಳ ಪಾಠದಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ರಾಸಾಯನಿಕ ಗುಣಲಕ್ಷಣ ಕಾಣಾಕತ್ತೀವಿ ನಾವು. ಲೋಹಗಳ ರಾಸಾಯನಿಕ ಗುಣಲಕ್ಷಣಗಳು ಮತ್ತು ಅಲೋಹಗಳ ರಾಸಾಯನಿಕ ಗುಣಲಕ್ಷಣ. ಮೊದಲನೇದು ಲೋಹಗಳ ರಾಸಾಯನಿಕ ಗುಣಲಕ್ಷಣ ನೋಡೋಣ. ಲೋಹಗಳು ಸುಲಭವಾಗಿ ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡು ಧನ ಅಯಾನುಗಳಾಗುತ್ತವೆ. ಹಾಗೆ ಎರಡನೇ ಪಾಯಿಂಟ್ ಏನಾಗುತ್ತೆ ನೋಡ್ರಿ, ಲೋಹಗಳು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡ್ತವೆ. ಆದ್ದರಿಂದ ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಹಾಗೆ ಲೋಹಗಳು ಕಡಿಮೆ ಸಾರತೆಯ ಆಮ್ಲಗಳಿಂದ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುತ್ತವೆ. ಇದೆಲ್ಲ ಏನು ಲೋಹಗಳ ರಾಸಾಯನಿಕ ಗುಣಲಕ್ಷಣಗಳ ಬಗ್ಗೆ. ಅದೇ ಅಲೋಹಗಳ ರಾಸಾಯನಿಕ ಗುಣ ಲಕ್ಷಣಗಳನ್ನು ನೋಡ್ರಿ. ಅಲೋಹಗಳ ರಾಸಾಯನಿಕ ಗುಣಲಕ್ಷಣಗಳು. ಅಲೋಹಗಳು ಸುಲಭವಾಗಿ ಎಲೆಕ್ಟ್ರಾನ್ಗಳನ್ನು ಸ್ವೀಕರಿಸಿ ಋಣ ಅಯಾನುಗಳಾಗುತ್ತವೆ. ಅಲೋಹಗಳು ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಆದ್ದರಿಂದ ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತವೆ. ಅಲೋಹಗಳು ಕಡಿಮೆ ಸಾರತೆಯ ಆಮ್ಲಗಳಿಂದ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವುದಿಲ್ಲ. ಹಾಗೆ ನೆಕ್ಸ್ಟ್ ನಾವು ವ್ಯತ್ಯಾಸವನ್ನು ನೋಡ್ತಾ ಇದ್ದೀವಿ. ಯಾವುದಪ್ಪ ಅಂದರೆ ಲೋಹಗಳ ರಾಸಾಯನಿಕ ಗುಣಲಕ್ಷಣ ಆಗಿದೆಲ್ಲ ಇದು ಲೋಹಗಳ ರಾಸಾಯನಿಕ ಗುಣಲಕ್ಷಣಗಳು. ಅದೇ ಆ ಪಾಠದಲ್ಲಿ ಬರ್ತಕ್ಕಂಥದ್ದು ಲೋಹ ಮತ್ತು ಅಲೋಹ. ಲೋಹ ಮತ್ತು ಅಲೋಹಗಳ ವ್ಯತ್ಯಾಸಗಳನ್ನು ಕೂಡ ಕೇಳಿದಾಗ ಈ ರೀತಿ ನಾವು ಬರೀಬೇಕಾಗತ್ತೆ. ಏನು ಇವು ಅವು ಲೋಹಗಳು ಎಲೆಕ್ಟ್ರಾನ್ಗಳನ್ನು ದಾನ ಮಾಡುತ್ತವೆ, ಧನ ಅಯಾನುಗಳನ್ನು ಉಂಟು ಮಾಡುತ್ತವೆ, ಆಕ್ಸಿಜನ್ ಜೊತೆ ವರ್ತಿಸಿ ಪ್ರತ್ಯಾಮ್ಲ ಆಕ್ಸೈಡ್ಗಳನ್ನು ಉಂಟು ಮಾಡ್ತವೆ.
ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಪ್ರಕೇನಿ ಅಂತ ಹೇಳಿನಲ್ಲ ಹಾಗೆ. ಇನ್ನು ಸಾರಯುಕ್ತ ಆಮ್ಲದೊಂದಿಗೆ ವರ್ತಿಸಿ ಹೈಡ್ರೋಜನ್ನ ಬಿಡುಗಡೆ ಮಾಡ್ತವೆ. ಅಲೋಹಗಳ ಬಗ್ಗೆ, ಇವು ಎಲೆಕ್ಟ್ರಾನ್ ಸ್ವೀಕರಿಸುತ್ತವೆ, ಅಯಾನುಗಳನ್ನು ಉಂಟು ಮಾಡುತ್ತವೆ, ಆಕ್ಸಿಜನ್ ಜೊತೆಗೆ ವರ್ತಿಸಿ ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡ್ತವೆ. ಹಾಗಾಗಿ ಆನಿಕೆ ಅಂತಕ್ಕಂಥದ್ದನ್ನು ಮಾಡ್ತೀವಿ ನಾವು. ಆಮ್ಲಗಳ ಒಂದು ಲಕ್ಷಣಗಳನ್ನು ತೋರಿಸ್ತಕ್ಕಂಥದ್ದು. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತವೆ. ನೆಕ್ಸ್ಟ್ ತಾವು ಗಮನಿಸಿ ವ್ಯತ್ಯಾಸ ಕಾಸುವಿಕೆ ಮತ್ತು ಹುರಿಯುವಿಕೆ. ಕಾಸುವಿಕೆ ಮತ್ತು ಹುರಿಯುವಿಕೆ. ಕಾರ್ಬೋನೇಟ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸುವ ವಿಧಾನ ಆಗಿದೆ. Z N C O three gives rise to Z N O plus C O two. ಅದೇ ಹುರಿಯುವಿಕೆ ಏನಾಗುತ್ತೆ ನೋಡ್ರಿ, ಸಲ್ಫೈಡ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸುವ ವಿಧಾನ ಆಗಿದೆ. Two Z N S plus three O two gives rise to two Z N O plus two S O two ಅಂತ. ಹಾಗೆ ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ, ಇದನ್ನು ಸುಮಾರು ಸಲ ಪರೀಕ್ಷೆ ಒಳಗೆ ಕೇಳಿದ್ದಾರೆ. ಅಂತರುಷ್ಣಕ ಕ್ರಿಯೆಯೊಳಗೆ ಏನಾಗುತ್ತೆ ನೋಡಿ, ರಾಸಾಯನಿಕ ಕ್ರಿಯೆಯಲ್ಲಿ ಶಕ್ತಿ ಹೀರಿಕೆಯಾದರೆ ಅದು ಅಂತರುಷ್ಣಕ ಕ್ರಿಯೆ ಅಂತೀವಿ. ಈಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ನೋಡ್ರಿ, calcium carbon dioxide, no calcium carbonate ಅಂದರೆ C A C O three. ಇಲ್ಲಿ ತಾವು ಬ್ಯಾಲೆನ್ಸನ್ನು ನೋಡ್ಬೋದು, C A O plus C O two ಅಂದರೆ ಸಿ ಒ ತ್ರೀ ಸಿಗ್ತಲ್ಲ ಅಲ್ಲಿ. ಹ್ಞೂ ಹಾಗಾಗಿ C A C O three ಒಂದು ಪ್ರತಿವರ್ತಕವಾದರೆ C A O plus C O two ಉತ್ಪನ್ನಗಳಾಗ್ತವೆ. Next ತಾವು ನೋಡ್ತಾ ಇದ್ರೆ ಬಹಿರುಷ್ಣಕ ಕ್ರಿಯೆ, ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ರಾಸಾಯನಿಕ ಕ್ರಿಯೆ ಅಂತ ನಾವು ಬಹಿರುಷ್ಣಕ ಕ್ರಿಯೆ ಅಂತೀವಿ. ಇಲ್ಲಿ ತಾವು ಗಮನಿಸಿ, C A O plus H two calcium ಆಕ್ಸೈಡನ್ನು ನೀರಿಗೆ ಹಾಕಿದಾಗ ಒಂದು ಉತ್ಪನ್ನ ಏನು ಸಿಗ್ತದಪ್ಪ ಅಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಕ್ಯಾಲ್ಸಿಯಂ ಓ ನೋಡ್ರಿ ಓ ಎಚ್ ಟ್ವೈಸ್ ಅಂತೀವಿ, ಪ್ಲಸ್ ಉಷ್ಣ ಅದ C A O H twice calcium hydroxide plus ಉಷ್ಣ ಅಂತ. ನೆಕ್ಸ್ಟ್ ಬರ್ತಕ್ಕಂಥ ವ್ಯತ್ಯಾಸವನ್ನು ತಾವು ಗಮನಿಸಿ. ಬಯಾಲಜಿಯಲ್ಲಿ ಬರ್ತಕ್ಕಂಥದ್ದು ಸ್ವಕೀಯ ಪರಾಗಸ್ಪರ್ಶ, ಪರಕೀಯ ಪರಾಗಸ್ಪರ್ಶ. ಸ್ಪಷ್ಟವಾಗಿ ನೋಡಿ, ಇದು ಭಾಳ ಸಲ ಎಕ್ಸಾಮ್ದಾಗ ಕೇಳಿದ್ದಾರೆ ಸ್ವಕೀಯ ಮತ್ತು ಪರಕೀಯ ಪರಾಗಸ್ಪರ್ಶಗಳ ಬಗ್ಗೆ. ಒಂದು ಹೂವಿನ ಕೇಸರದಿಂದ ಪರಾಗರೇಣುಗಳು ಅದೇ ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಹೊಂದುವುದನ್ನು ನಾವು ಅಂತೀವಿ ಸ್ವಕೀಯ ಪರಾಗಸ್ಪರ್ಶ ಅಂತೀವಿ.
ಇನ್ನು ಪರಾಗದ ವರ್ಗಾವಣೆಗೆ ಮಾಧ್ಯಮದ ಅವಶ್ಯಕತೆ ಇಲ್ಲ ಇಲ್ಲಿ ಸ್ವಕೀಯದ. ಅದೇ ಪರಕೀಯ ಪರಾಗಸ್ಪರ್ಶ ಏನಕ್ಕ ನೋಡ್ರಿ, ಒಂದು ಹೂವಿನ ಕೇಸರದಿಂದ ಪರಾಗರೇಣುಗಳು ಇನ್ನೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಹೊಂದುವಂತ ಒಂದು ಪ್ರಕ್ರಿಯೆ ಇದು. ಅದೇ ನೋಡ್ರಿ, ಇಲ್ಲಿ ತಾವು ಗಮನಿಸಿ, ಒಂದು ಹೂವಿನ ಕೇಸರದಿಂದ ಪರಾಗರೇಣುಗಳಾಗ್ತವೆ, ಇನ್ನೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಆಗ್ತಕ್ಕಂಥ ಒಂದು ಕ್ರಿಯೆಗೆ ಏನಂತೀವಿ ನಾವು? ಸ್ವಕೀಯ ಪರಾಗಸ್ಪರ್ಶ ಅಂತ ಹೇಳ್ತೀವಿ. ಇನ್ನು ಪರಾಗದ ವರ್ಗಾವಣೆಗೆ ಗಾಳಿ, ನೀರು ಅಥವಾ ಪ್ರಾಣಿಗಳಂತಹ ಮಾಧ್ಯಮಗಳ ಮೂಲಕ ನಡೀತಕ್ಕಂಥದ್ದು ಅದ. ನೆಕ್ಸ್ಟ್ ಬರ್ತಕ್ಕಂಥದ್ದು ರಚನಾನುರೂಪಿ ಅಂಗಗಳು, ಕಾರ್ಯಾನುರೂಪಿ ಅಂಗಗಳು ಅಂತ. ಇನ್ನು ರಚನಾನುರೂಪಿ ಅಂಗಗಳಲ್ಲಿ ಏನದಾವೆ? ವಿಭಿನ್ನ ಜೀವಿಗಳ ಅಂಗಗಳು ಒಂದೇ ಮೂಲವನ್ನು ಹೊಂದಿರ್ತವೆ. ಕಾರ್ಯಾನುರೂಪಿ ಅಂಗಗಳಲ್ಲಿ ಏನಾಗ್ಯಾವ? ಎಲ್ಲ ಜೀವಿಗಳ ಅಂಗಗಳು ಬೇರೆ ಬೇರೆ ಮೂಲವನ್ನು ಹೊಂದಿರ್ತವ. ಇನ್ನು ರಚನಾನುರೂಪಿ ಅಂಗಗಳಲ್ಲಿ ಎರಡನೇ ಪಾಯಿಂಟ್ ನೋಡ್ರಿ, ಒಂದೇ ರೀತಿಯ ರಚನೆಯನ್ನು ಹೊಂದಿದ್ದು ಬೇರೆ ಬೇರೆ ಕಾರ್ಯಗಳನ್ನು ನಿರ್ವಹಿಸ್ತವೆ. ಅದೇ ಕಾರ್ಯಾನುರೂಪಿ ಒಳಗೆ ಒಂದೇ ಬೇರೆ ಬೇರೆ ರೀತಿಯ ರಚನೆ ಹೊಂದಿದ್ದು ಒಂದೇ ರೀತಿಯ ಕಾರ್ಯವನ್ನು ನಿರ್ವಹಿಸ್ತವೆ. ತಾವು ಗಮನಿಸಿ, ರಚನಾನುರೂಪಿ ಅಂಗಗಳಲ್ಲಿ ಉದಾಹರಣೆಯನ್ನ ಕಪ್ಪೆಯ ಮುಂಗಾಲುಗಳು, ಪಕ್ಷಿಯ ಮುಂಗಾಲುಗಳು. ಅದೇ ಕಾರ್ಯಾನುರೂಪಿ ಅಂಗಗಳಲ್ಲಿ ನೋಡ್ರಿ, ಪಕ್ಷಿಯ ರೆಕ್ಕೆಗಳು, ಬಾವಲಿಯ ರೆಕ್ಕೆಗಳು. ಹೀಗೆ ತಾವು ಮತ್ತೊಂದು ವ್ಯತ್ಯಾಸ ನೋಡ್ರಿ, ಗಳಿಸಿದ ಗುಣಗಳು, ಅನುವಂಶೀಯ ಗುಣಗಳು. ಗಳಿಸಿದ್ಯಾವುದು, ಪಡ್ಕೊಂಡಿದ್ದು, ಅನುವಂಶೀಯವಾಗಿ ಬರ್ತಕ್ಕಂಥದ್ದು. ಇಲ್ಲಿ ಗಳಿಸಿದ ಗುಣಗಳಲ್ಲಿ ಒಂದು ಜೀವಿಯು ವಿಶೇಷವಾದ ಪರಿಸ್ಥಿತಿಗಳಲ್ಲಿ ಗಳಿಸಿಕೊಂಡಿರುವ ಗುಣವಾಗಿದೆ. ಈ ಗುಣಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ವರ್ಗಾವಣೆಗೊಳ್ಳುವುದಿಲ್ಲ. ಈ ಗುಣಗಳು ಜೀವ ವಿಕಾಸವನ್ನು ನಿರ್ದೇಶಿಸುವುದಿಲ್ಲ. ಉದಾಹರಣೆಯನ್ನು ನೋಡ್ತಾ ಇದ್ರೆ, ಹಸಿವಿನ ಕಾರಣದಿಂದ ಜೀರುಂಡೆಯ ತೂಕವು ಕಡಿಮೆಯಾಯಿತು, ಇದು ಗಳಿಸಿದ ಗುಣ. ಅದೇ ಅನುವಂಶೀಯ ಗುಣಗಳಲ್ಲಿ ನೋಡ್ರಿ, ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾವಣೆ ಹೊಂದಿರುವ ಗುಣಗಳು. ಈ ಗುಣಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ವರ್ಗಾವಣೆ ಆಗ್ತವೆ. ಈ ಗುಣಗಳು ಜೀವ ವಿಕಾಸವನ್ನು ನಿರ್ದೇಶ ಮಾಡ್ತವೆ. ಉದಾಹರಣೆಗೆ ನಾವು ಕಣ್ಣು ಮತ್ತು ಕೂದಲಿನ ಬಣ್ಣ ಅಂತ ಹೇಳ್ತೀವಿ, ಕಣ್ಣು ಮತ್ತು ಕೂದಲಿನ ಬಣ್ಣ ಅಂತ. ಹಾಗೆ ಪರಾಗಸ್ಪರ್ಶ ಕ್ರಿಯೆ ಅಂದ್ರೇನು? ನಿಷೇಚನ ಕ್ರಿಯೆ ಅಂತೇಳಿ ಜೀವಿಗಳ ಸಂತಾನೋತ್ಪಾದದಲ್ಲಿ ಕೇಳ್ತಾ ಇದ್ದಾರೆ. ಇದನ್ನು ಕೂಡ ಸುಮಾರು ಸಲ ಕೇಳಿದ್ದಾರೆ. ಪರಾಗಸ್ಪರ್ಶ ಕ್ರಿಯೆ ಅಂದರೆ ಕೇಸರದಿಂದ ಪರಾಗರೇಣುಗಳು ಶಲಾಕಾಗ್ರಕ್ಕೆ ವರ್ಗಾಯಿಸುವ ಕ್ರಿಯೆಯಾಗಿದೆ. ಭೌತ ಕ್ರಿಯೆಯಾಗಿದ್ದು ಯಾವುದೇ ಹೊಸ ವಸ್ತು ಅಥವಾ ರಚನೆ ಉಂಟಾಗುವುದಿಲ್ಲ. ಇನ್ನು ಸ್ವಕೀಯ ಮತ್ತು ಪರಕೀಯ ಎಂಬ ಎರಡು ವಿಧಾನಗಳಿವೆ. ಇನ್ನು ನಿಷೇಚನ ಕ್ರಿಯೆ ಅಂದ್ರೆ ಏನು ನೋಡ್ರಿ, ಗಂಡು ಮತ್ತು ಹೆಣ್ಣು ಲಿಂಗಾಣುಕೋಶಗಳು ಅಂಡಾಶಯದಲ್ಲಿ ಸಮ್ಮಿಲನ ಹೊಂದುವ ಕ್ರಿಯೆಯಾಗಿದೆ.
ಸೆಕೆಂಡ್ ಪಾಯಿಂಟ್ ನೋಡ್ರಿ, ರಾಸಾಯನಿಕ ಕ್ರಿಯೆಯಾಗಿದ್ದು ಯುಗ್ಮಜ ಎಂಬ ಹೊಸ ವಸ್ತು ಅಥವಾ ರಚನೆ ಉಂಟು ಮಾಡ್ತದೆ. ಆಂತರಿಕ ಮತ್ತು ಬಾಹ್ಯ ನಿಷೇಚನ ಕ್ರಿಯೆ ಇದರ ಎರಡು ವಿಧಗಳು ಅಂತ. ಇನ್ನು ನಿರ್ನಾಳ ಗ್ರಂಥಿ ಮತ್ತು ನರವ್ಯೂಹ. ನಿರ್ನಾಳ ಗ್ರಂಥಿ ಮತ್ತು ನರವ್ಯೂಹ. ಸಂದೇಶಗಳು ಹಾರ್ಮೋನುಗಳೆಂಬ ವಿಶಿಷ್ಟ ರಾಸಾಯನಿಕಗಳ ಮೂಲಕ ಸಾಗಿಸಲ್ಪಡುತ್ತೆ ಇದರಲ್ಲಿ. ಇದರ ಪರಿಣಾಮ ದೀರ್ಘಾವಧಿಯದು. ಸಂದೇಶಗಳು ನಿಧಾನವಾಗಿ ಸಾಗಿಸಲ್ಪಡುತ್ತವೆ ಮತ್ತು ಪ್ರಕ್ರಿಯೆಗಳು ನಿಧಾನವಾಗಿ ಜರುಗುತ್ತವೆ. ಸಂದೇಶಗಳು ರಕ್ತದ ಮೂಲಕ ಸಾಗಿಸಲ್ಪಡುತ್ತವೆ. ಇದು ಇಂಪಾರ್ಟೆಂಟ್ ನೋಡ್ರಿ ಇಲ್ಲಿ. ಅದೇ ನರವ್ಯೂಹದೊಳಗೆ ಏನಕ್ಕ ನೋಡ್ರಿ, ಇಲ್ಲಿ ಕೂಡ ಸಂದೇಶಗಳು ಇದಾವೆ, ಆದರೆ ನರಾವೇಗಗಳ ಮೂಲಕ ಸಾಗಿಸಲ್ಪಡ್ತಾವ. ನೋಡ್ರಿ ಇಲ್ಲಿ ಪರಿಣಾಮ ದೀರ್ಘಾವಧಿಯಾಗಿದೆ ನಿರ್ನಾಳ ಗ್ರಂಥಿಯಲ್ಲಿ. ನರವ್ಯೂಹದಲ್ಲಿ ಏನಾಗಿದೆ? ಅಲ್ಪಾವಧಿಯ ಪರಿಣಾಮ ಅದ. ಸಂದೇಶಗಳು ಬಹುಬೇಗನೆ ಸಾಗಿಸಲ್ಪಡ್ತವೆ ಮತ್ತು ಪ್ರತಿಕ್ರಿಯೆಗಳು ಕೂಡ ಏನಾಗ್ತವೆ? ಬಹು ಬೇಗನೆ ಜರುಗುತ್ತವೆ. ಸಂದೇಶಗಳು ನರಕೋಶಗಳಲ್ಲಿನ ಆಕ್ಸಾನ್ ಮತ್ತು ಡೆಂಡ್ರೈಟ್ಗಳ ಮೂಲಕ ಈ ಸಹಭಾಗಿತ್ವದೊಂದಿಗೆ ನಡೀತಕ್ಕಂಥದ್ದು. ಯಾವುದು? ಆಕ್ಸಾನ್ ಮತ್ತು ಡೆಂಡ್ರೈಟ್ಗಳ ಸಹಭಾಗಿತ್ವದೊಂದಿಗೆ ಈ ಕ್ರಿಯೆ ನಡೀತದೆ. ಇದು ಸುಮಾರು ಸಲ ತಾವು ಗಮನಿಸಬೇಕು. ನಡಿಗೆ ಮತ್ತು ಪರಾವರ್ತಿತ ಪ್ರತಿಕ್ರಿಯೆ ಅಂತ ಕೇಳ್ಯಾರ. ನಡಿಗೆ ಅಂದ್ರೆ ಏನು ನೋಡ್ರಿ, ನಮ್ಮ ಇಚ್ಛೆಗೆ ಒಳಪಟ್ಟು ನಡೆಯುವ ಐಚ್ಛಿಕ ಪ್ರತಿಕ್ರಿಯೆಯಾಗಿದೆ ನಡಿಗೆ. ನಡಿಗೆಯು ಮಿದುಳಿನ ನಿಯಂತ್ರಣದಲ್ಲಿ ನಡೀತದೆ. ನಮ್ಮ ಇಚ್ಛೆಗೆ ಒಳಪಟ್ಟು ಚಲಿಸುವ ಕೈಯ ಮತ್ತು ಕಾಲುಗಳು. ಅದೇ ಪರಾವರ್ತಿತ ಪ್ರತಿಕ್ರಿಯೆ ನೋಡ್ರಿ, ಪರಿಸರದಲ್ಲಿ ಉಂಟಾಗುವ ಒಂದು ಪ್ರಚೋದನೆಗೆ ತಾನೇ ತಾನಾಗಿ ಉಂಟಾಗುವ ಪ್ರತಿಕ್ರಿಯೆಯಾಗಿದೆ ಇದು. ಪರಾವರ್ತಿತ ಪ್ರತಿಕ್ರಿಯೆಯು ಮೆದುಳು ಬಳ್ಳಿಯ ನಿಯಂತ್ರಣ ನಡೀತದೆ. ಉದಾಹರಣೆ ಗಮನಿಸಿ, ಬೆಂಕಿಯ ಜ್ವಾಲೆಯನ್ನು ಮುಟ್ಟಿದಾಗ ಕೈಯನ್ನು ಏನು ಮಾಡ್ತೀವಿ ನಾವು? ತಕ್ಷಣ ಹಿಂದಕ್ಕೆ ತಗೋತೀವಿ. ನೆಕ್ಸ್ಟ್ ಪ ನೋಡ್ರಿ, ನರವ್ಯೂಹದ ವ್ಯವಸ್ಥೆ, ಅಂತಃಸ್ರಾವಕ ಗ್ರಂಥಿಗಳ ವ್ಯೂಹ ಅಂತ ಇವೆರಡರಲ್ಲಿ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ತಾವು ಗಮನಿಸಿದ ಹಾಗೆ ಹಿಂದಿನ ಒಂದು ನರವ್ಯೂಹದ ವ್ಯವಸ್ಥೆ ಏನದ ಅದೇ ಕೊಟ್ಟಿದ್ದಾರೆ ಇಲ್ಲಿ. ಏನು ಕೊಟ್ಟಿದ್ದಾರೆ ನೋಡ್ರಿ, ಸಂದೇಶಗಳು ನರಾವೇಗಗಳ ಮೂಲಕ ಸಾಗಿಸಲ್ಪಡ್ತಾವ. ಇದರ ಪರಿಣಾಮ ಅಲ್ಪಾವಧಿಯದ. ಸಂದೇಶಗಳು ಬಹು ಬೇಗನೆ ಸ್ವಲ್ಪ ಸಾಗಿಸಲ್ಪಡ್ತವೆ, ಪ್ರತಿಕ್ರಿಯೆಗಳು ಕೂಡ ಬೇಗನೆ ಜರುಗುತ್ತವ. ಸಂದೇಶಗಳು ನರಕೋಶಗಳಲ್ಲಿನ ಆಕ್ಸಾನ್ ಮತ್ತು ಡೆಂಡ್ರೈಟ್ಗಳ ಸಹಭಾಗಿ ನಡೀತದೆ. ಈಗ ಅಂತಃಸ್ರಾವಕ ಗ್ರಂಥಿಗಳ ವ್ಯೂಹದ ನೋಡ್ರಿ, ಸಂದೇಶಗಳು ಹಾರ್ಮೋನ್ಗಳೆಂಬ ವಿಶಿಷ್ಟ ರಾಸಾಯನಿಕಗಳ ಮೂಲಕ ಸಾಗಿಸಲ್ಪಡ್ತವೆ. ಇದರ ಪರಿಣಾಮ ದೀರ್ಘಾವಧಿಯದು. ನಿಧಾನವಾಗಿ ನಡೀತ ಸಂದೇಶಗಳು ಮತ್ತು ಪ್ರತಿಕ್ರಿಯೆಗಳು ಕೂಡ ನಿಧಾನವಾಗಿ ಜರುಗುತ್ತವೆ. ಹಾಗೆ ಸಂದೇಶಗಳು ರಕ್ತದ ಮೂಲಕ ಸಾಗಿಸಲ್ಪಡ್ತವೆ ಅಂತಿಲ್ಲಿ. ನೆಕ್ಸ್ಟ್ ಒಂದು ವ್ಯತ್ಯಾಸವನ್ನು ತಾವು ಗಮನಿಸಿ.
ಭಾಳ ಸಲ ಕೇಳಿದರೆ ಇದನ್ನು ಗಾಳಿಗೂಡುಗಳು ಮತ್ತು ವಿಲ್ಲೈಗಳು ಅಂತ. ಗಾಳಿಗೂಡುಗಳು ಮತ್ತು ವಿಲ್ಲೈಗಳು, ಇವಕ್ಕೆ ಅಲ್ವಿಯೋಲಾಯಿಗಳು ಕೂಡ ಅಂತಾರೆ ಗಾಳಿಗೂಡುಗಳಿಗೆ. ಇದು ಶ್ವಾಸಕೋಶಗಳಲ್ಲಿರುವ ಬಲೂನಿನಂಥ ರಚನೆ, ಹೆಚ್ಚು ತೆಳುವಾದ ಭಿತ್ತಿಯನ್ನು ಹೊಂದಿರ್ತದೆ. ಗಾಳಿಗೂಡುಗಳ ವಿಶಾಲ ಮೇಲ್ಮೈ ಮೇಲೆ ಹೆಚ್ಚಿನ ರಕ್ತನಾಳಗಳನ್ನು ಇದ್ದು ಹೆಚ್ಚಿನ ರಕ್ತನಾಳಗಳಿದ್ದು ಆಕ್ಸಿಜನ್ ಮತ್ತು ದೇಹದಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡನ್ನು ವಿನಿಮಯ ಮಾಡಿ ವಿನಿಮಯ ಮಾಡಿಕೊಳ್ಳಲು, ಅಂದರೆ ಎಕ್ಸ್ಚೇಂಜ್ ಮಾಡಿಕೊಳ್ಳಲು ಸಹಾಯ ಮಾಡ್ತಾ ಇದ್ದಾವೆ. ಇನ್ನು ವಿಲ್ಲೈಗಳು ಏನು ಮಾಡ್ತಾವೆ ನೋಡ್ರಿ, ಸಣ್ಣ ಕರುಳಿನಲ್ಲಿ ಕಂಡುಬರುವ ಬೆರಳಿನಂಥ ರಚನೆಗಳಿವು. ಆಹಾರವನ್ನು ಹೀರಿಕೊಳ್ಳಲು ಬೇಕಾದ ಮೇಲ್ಮೈ ಪ್ರದೇಶವನ್ನು ಒದಗಿಸ್ತವೆ. ವಿಲ್ಲೈಗಳು ರಕ್ತನಾಳಗಳಿಂದ ಸಮೃದ್ಧವಾಗಿವೆ. ಮತ್ತು ಅದೇ ಗಾಳಿಗೂಡುಗಳಿಗೆ ನೆಫ್ರಾನ್ಗಳನ್ನು ಹೋಲಿಕೆ ಮಾಡ್ಯಾರ ನೋಡ್ರಿ. ನೆಫ್ರಾನ್ಗಳು ಗಾಳಿಗೂಡುಗಳಾಗ ತಿಳ್ಕೊಂಡಿರಿ, ಈಗ ನೆಫ್ರಾನ್ಗಳು ನೋಡ್ರಿ, ಅದಕ್ಕೆ ಅದಕ್ಕೆ ಹೋಲಿಕೆ ಮಾಡಿದಾಗ ನೆಫ್ರಾನ್ಗಳು ಮೂತ್ರಪಿಂಡಗಳಲ್ಲಿರುವ ನಳಿಕೆಯ ಆಕಾರದ ರಚನೆಗಳು. ಗಾಳಿಗೂಡುಗಳ ಭಿತ್ತಿಗೆ ಹೋಲಿಸಿದ್ರೆ ಇಲ್ಲಿ ಭಿತ್ತಿ ದಪ್ಪಾಗಿರ್ತದೆ. ಇನ್ನು ಅಪಧಮನಿಯ ಕವಲುಗಳ ಮೂಲಕ ರಕ್ತದ ಒಂದು ಸಾಗಾಣಿಕೆಯನ್ನು ಕಾಣ್ತಾ ಇದೀವಿ. ಹಾಗೆ ರಕ್ತ ಮತ್ತು ದುಗ್ಧರಸ ನೋಡ್ರಿ, ಭಾಳ ಸಲ ದುಗ್ಧರಸದ ಬಗ್ಗೆ ಭಾಳಷ್ಟು ಹುಡುಗರು ಎಕ್ಸಾಮ್ದಾಗ ಬರೆಯದೇ ಇರೋದನ್ನು ನಾವು ವ್ಯಾಲ್ಯೂಯೇಷನ್ದಾಗ ಕಂಡಿದ್ದೀವಿ. ತಾವು ಗಮನಿಸಿ ಇದನ್ನು. ರಕ್ತ ಏನಾಗಿರ್ತದೆ? ಕೆಂಪು ಬಣ್ಣದಾಗಿರ್ತದೆ. ದುಗ್ಧರಸ ಬಣ್ಣರಹಿತವಾಗಿರ್ತದೆ. ಕೆಂಪು ರಕ್ತ ಕಣಗಳನ್ನು ಹೊಂದಿರ್ತದೆ, ಇದು ಕೆಂಪು ರಕ್ತ ಕಣ ಹೊಂದಿರೋದಿಲ್ಲ. ಇಲ್ಲಿ ಹೆಚ್ಚು ಪ್ರೋಟೀನನ್ನು ಹೊಂದಿರ್ತದೆ ರಕ್ತ, ಇಲ್ಲಿ ಕಡಿಮೆ ಪ್ರೋಟೀನನ್ನು ಹೊಂದಿರ್ತದೆ. ಜೀವಕ್ರಿಯೆಗಳಲ್ಲಿ ಬರ್ತಕ್ಕಂಥದ್ದು ಸ್ವಪೋಷಕಗಳು ಮತ್ತು ಪರಪೋಷಕಗಳು. ಸ್ವಪೋಷಕಗಳಂದ್ರೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಉದಾಹರಣೆ ಹಸಿರು ಸಸ್ಯಗಳು ಮತ್ತು ಶೈವಲಗಳು. ಇನ್ನು ಪರಪೋಷಕಗಳು ಬಂದಾಗ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸಿರುವ ಜೀವಿಗಳನ್ನು ಪರಪೋಷಕ ಅಂತ. ಉದಾಹರಣೆಗೆ ಶಿಲೀಂಧ್ರಗಳು, ಬ್ಯಾಕ್ಟೀರಿಯಾಗಳು ಮತ್ತು ಪ್ರಾಣಿಗಳು, ಕೆಲವೊಂದು ಬ್ಯಾಕ್ಟೀರಿಯಾಗಳು ಅಂತ. ಇನ್ನು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಲ್ಲಿ ಸಂಬಂಧಪಟ್ಟ ಹಾಗೆ ಪರ್ಯಾಪ್ತ ಹೈಡ್ರೋ ಕಾರ್ಬನ್, ಅಪರ್ಯಾಪ್ತ ಹೈಡ್ರೋಕಾರ್ಬನ್. ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳು ಏಕಬಂಧದಿಂದ ಸಂತೃಪ್ತಗೊಂಡಿರ್ತವೆ. ಇವು ಇವು ರಾಸಾಯನಿಕ ಕ್ರಿಯಾಶೀಲ ಅಲ್ಲ ಅಂತ. ಅದ ಅಪರ್ಯಾಪ್ತದೊಳಗೆ ಬರ್ತದೆ ನೋಡ್ರಿ. ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧ ಅಥವಾ ದ್ವಿಬಂಧ ಇದ್ದರೆ ಅಂಥವುಗಳನ್ನು ನಾವು ಅಂತೀವಿ ಅಪರ್ಯಾಪ್ತ, double bond and triple bond ಅಂತೀವಿ. ಇವುಗಳು ರಾಸಾಯನಿಕವಾಗಿ ಕ್ರಿಯಾಶೀಲ ಆಗಿರ್ತವೆ. ಇನ್ನು ಲೋಹ ಅಲೋಹಗಳ ಬಗ್ಗೆ ಆಗಲೇ ನೋಡಿದ್ರೆ, ನೆಕ್ಸ್ಟ್ ಇವನು ನೋಡಿದ್ರೆ, ನೆಕ್ಸ್ಟ್ ಉತ್ಕರ್ಷಣ ಅಪಕರ್ಷಣ ಸ್ಥಾನಪಲ್ಲಟ ಕ್ರಿಯೆಯನ್ನು ತಾವು ಮತ್ತೊಮ್ಮೆ ನೋಡಬೇಕಾಗಿದೆ. ಓಕೆ.